ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ರಾಯರ ಚರಿತ್ರೆ ಕೊನೆಯ ಭಾಗದಲ್ಲಿದ್ದೀನಿ, ಅದನ್ನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಮಂತ್ರಾಲಯದಲ್ಲಿ ಗುರುಸಾರ್ವಭೌಮರು ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ತಮ್ಮ ಜೀವಿತದ ಕೊನೆಯ ಕಾಲವನ್ನು ಮಂತ್ರಾಲಯದಲ್ಲಿ ಕಳೆಯಬೇಕೆಂದು ಇಚ್ಛಿಸಿದರು. ಊರಿನ ಮಧ್ಯದಲ್ಲಿ ತಮ್ಮ ಕುಲದೇವರಾದ ವೆಂಕಟೇಶ ದೇವರನ್ನು ಪ್ರತಿಷ್ಠಾಪನೆ ಮಾಡಿ ದೇವಾಲಯವನ್ನು ನಿರ್ಮಾಣ ಮಾಡಿಸಿ ಅಲ್ಲಿಯೇ ವಾಸವನ್ನು ಮಾಡಿದರು. ಅಂದೊಂದು ದಿನ ವೆಂಕಣ್ಣನು ಗುರುಗಳ ಕೊನೆಯ ಕಾಲವು ಸಮೀಪಿಸುತ್ತಿದೆಂದು ಬಹಳ ದುಃಖವನ್ನು ಹೊಂದಿದನು. ನಿದ್ರೆ ಮಾಡುತ್ತಿರಲಿಲ್ಲ, ಊಟವನ್ನು ಮಾಡುತ್ತಿರಲಿಲ್ಲ. ಗುರುಗಳ ಸೇವೆಯಲ್ಲಿ ಆಸಕ್ತನಾಗಿದ್ದನು. ಆಗ ಗುರುರಾಯರು ಆ ವೆಂಕಣ್ಣನಿಗೆ ಹೀಗೆ ತಿಳಿಸಿದರು: ನಾವು ವೃಂದಾವನವನ್ನು ಪ್ರವೇಶ ಮಾಡುತ್ತೇವೆ, ಆದರೆ ದೇಹತ್ಯಾಗ ಮಾಡುವುದಿಲ್ಲ. 700 ವರ್ಷಗಳ ಕಾಲ ಬೃಂದಾವನದಲ್ಲಿ ಕುಳಿತು ಲೋಕ ಕಲ್ಯಾಣವನ್ನು ಮಾಡುತ್ತೇವೆ. ಈ ಕ್ಷೇತ್ರವು ಮಂತ್ರಸಿದ್ಧಿ ಕ್ಷೇತ್ರವೆನ್ನಿಸಿದೆ. ಸಜ್ಜನರ ದೈಹಿಕ ಮಾನಸಿಕ ರೋಗಗಳನ್ನು ಕಳೆದು ಹರಿಜ್ಞಾನ, ಹರಿಭಕ್ತಿ ಮೊದಲಾದ ಅಲೌಕಿಕ ಸಂಪತ್ತನ್ನು ನೀಡುವ ಕ್ಷೇತ್ರವಾಗುತ್ತದೆ. ಆದ್ದರಿಂದ ನೀನು ಚಿಂತಿಸಬೇಡ ಎಂದು ಸಮಾಧಾನ ಮಾಡಿದರು. ಅಂದೊಂದು ದಿನ ಗುರುರಾಯರು ತುಂಗಾ ತೀರದಲ್ಲಿ ಶಿಷ್ಯರಿಗೆ ಪಾಠವನ್ನು ಹೇಳುತ್ತಿದ್ದರು. ಆಕಾಶದ ಕಡೆ ನೋಡಿ ಕೈಯನ್ನು ಬೀಸಿ ನಿಟ್ಟುಸಿರು ಬಿಟ್ಟು ತಲೆ ತಗ್ಗಿಸಿದರು. ಏಕೆಂದು ವಿದ್ವಾಂಸರು ಕೇಳಿದಾಗ, ಕೃಷ್ಣ ದ್ವೈಪಾಯನರು ಹರಿಪಾದವನ್ನು ಸೇರಿದರು, ಅವರಿಗೆ ಪ್ರತ್ಯಜ್ಞವಾದವನ್ನು ಮಾಡಿದೆವೆಂದು ಉತ್ತರಿಸಿದರು. ಮತ್ತೊಂದು ದಿನ ವೆಂಕಣ್ಣನನ್ನು ಕರೆದು ಒಂದು ಶಿಲೆಯನ್ನು ತೋರಿಸಿದರು. ಇದರಲ್ಲಿ ನನ್ನ ಬೃಂದಾವನವನ್ನು ರಚನೆ ಮಾಡಬೇಕೆಂದು ಅಪ್ಪಣೆ ಮಾಡಿದರು. ಎಲ್ಲ ಶಿಲೆಗಳನ್ನು ಬಿಟ್ಟು ಇದೇ ಶಿಲೆಯನ್ನು ಏಕೆ ಹೇಳುತ್ತಿರುವಿರೆಂದು ಪ್ರಶ್ನಿಸಿದಾಗ, ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ಸೀತೆಯನ್ನು ಹುಡುಕುತ್ತಾ ಬಂದಾಗ 7 ಕ್ಷಣಗಳ ಕಾಲ ಈ ಶಿಲೆಯ ಮೇಲೆ ಕುಳಿತು ಹೋಗಿದ್ದನು. ಮಾಧವರ ಹಳ್ಳಿಯ ದಂಡೆಯ ಮೇಲಿರುವ ಕಪ್ಪು ಕಲ್ಲನ್ನು ತೋರಿಸಿ, ಇದೇ ಕಲ್ಲು ರಾಮದೇವರ ಸನ್ನಿಧಾನಕ್ಕೆ ಪಾತ್ರವಾಗಿದೆ, ಆದ್ದರಿಂದ ಇದರಿಂದ ಬೃಂದಾವನವನ್ನು ಮಾಡಿಸು ಎಂದು ಹೇಳಿದರು. ತಾವು ವೃಂದಾವನಸ್ಥರಾಗುವ ಮೊದಲು ಮತ್ತೊಂದು ಬಾರಿ ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡಿ ಎಲ್ಲ ಕ್ಷೇತ್ರದಲ್ಲಿರುವ ಭಗವಂತನನ್ನು ನಮಿಸಿ ಭಕ್ತರನ್ನು ಅನುಗ್ರಹಿಸಿ ಅನೇಕರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ 10 ತಿಂಗಳ ಸಂಚಾರವನ್ನು ಮಾಡಿದರು. ಮಂತ್ರಾಲಯಕ್ಕೆ ದಯಮಾಡಿಸಿದರು.
ವೆಂಕಣ್ಣನು ವೃಂದಾವನವನ್ನು ನಿರ್ಮಾಣ ಮಾಡಿದನು, ತೋರಿಸಿದನು. ಅದನ್ನು ನೋಡಿ ಗುರುರಾಯರು ತಮ್ಮ ಪೀಠದಲ್ಲಿ ಶ್ರೀ ವ್ಯಾಧೇಂದ್ರ ತೀರ್ಥರಿಗೆ ಈ ವೃಂದಾವನವು ಇರಲಿ, ಇದು ನಮಗೆ ಬೇಡ, ಮತ್ತೊಂದು ಜಾಗವನ್ನು ತೋರಿಸುತ್ತೇವೆ, ಅಲ್ಲಿ ನಮಗೆ ವೃಂದಾವನವನ್ನು ಮಾಡಿಸು ಎಂದು ಅಪ್ಪಣೆ ಮಾಡಿದರು. ಶ್ರೀರಾಮನು ಕುಳಿತು ಹೋದ ಜಾಗದ ಕಲ್ಲುಗಳು ಇನ್ನೂ ಉಳಿದಿದ್ದವು. ಅವುಗಳಿಂದ ವೃಂದಾವನವನ್ನು ತಯಾರು ಮಾಡಿಸಿದರು. ರಾಯರ ಚರಿತ್ರೆಯ ಕೊನೆಯ ಭಾಗದ ವಿಡಿಯೋನ ಇವತ್ತು ಇಲ್ಲಿವರೆಗೂ ಹೇಳಿ ನಿಲ್ಲಿಸಿರ್ತೀನಿ. ಇನ್ನೆರಡು ವಿಡಿಯೋಗಳಾಗ್ಬೋದು, ಅದನ್ನು ಇನ್ನೊಂದು ದಿನ ಅಪ್ಲೋಡ್ ಮಾಡ್ತೀನಿ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು.